ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತು ಟೀ ಜೊತೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಅದಕ್ಕೆ ನನ್ನ ಕೈ ಸಿಕ್ಕಿದ್ದು ಪೇಪರ್ ಅವಲಕ್ಕಿ ಸಿಕ್ತು, ಅದರಿಂದ ಈ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ನೋಡಿ, 2 ಟೇಬಲ್ ಸ್ಪೂನ್ ಹಸಿ ಕಡಲೆ ಬೀಜ, 2 ಟೇಬಲ್ ಸ್ಪೂನ್ ಕಡಲೆ, ಒಂದು 4ರಿಂದ 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಒಂದು 5 ಗೋಡಂಬಿ, ಸ್ವಲ್ಪ ಕರಿಬೇವು. ಒಂದು ಕಪ್ಪಷ್ಟು ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ. ಫಸ್ಟು ನಾವು ಯಾವುದೇ ಮಾಡ್ತಾರೋ ಸ್ವಲ್ಪ ಟ್ರೈ ಮಾಡಬೇಕು, ಚೆನ್ನಾಗಿ ಬಂತು ಅಂದರೆ ಜಾಸ್ತಿ ಮಾಡ್ಕೋಬೋದು. ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಈಗ ನೋಡಿ ಈ ಥರ ಜಾಲರಿ ಇಟ್ಟಿದ್ದೀನಿ. ಮತ್ತು ಎಣ್ಣೆಗೆ ಹಾಕಿದ್ರೆ ಎಲ್ಲನೂ ನಾವು ತೊಗೊಳಕ್ಕಾಗಲ್ವಲ್ಲ, ಎಣ್ಣೆನೂ ಬೇಗ ಗಲೀಜಾಗ್ಬಿಡುತ್ತೆ. ಸೊ ಈಗ ಕಡಲೆಬೀಜ ಹಾಕ್ತಾಯಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ, ಯಾಕಂದರೆ ಎಲ್ಲ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ. ನನಗೆ ಸ್ವಲ್ಪ ಅಂದರೆ ಜಾಸ್ತಿ ಇಟ್ಬಿಟ್ಟಿದೆ, ಕೊಬ್ಬರಿ ಸೀದೋಯ್ತು, ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಈಗ ನೆಕ್ಸ್ಟು ಗೋಡಂಬಿ ಹಾಕ್ಕೊಂಡೆ, ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡೆ, ಈಗ ಕರಿಬೇವು ಹಾಕ್ಕೊಂಡೆ. ಕರಿಬೇವು ಹಾಕ್ಬೇಕಾದ್ರೆ ಸ್ವಲ್ಪ ಸಿಡಿಯುತ್ತೆ, ನೋಡ್ಕೊಂಡು ಹಾಕಿ. ಈಗ ಅರಿಶಿನ ಪುಡಿ ಮಿಕ್ಸ್ ಮಾಡಬೇಕು. ನೀವು ಹಾಗೆ ಹಾಕಬೇಡಿ ಅರಿಶಿನ ಪುಡಿನ, ಇದು ಕಾಯ್ದಿರುತ್ತಲ್ಲ ಎಣ್ಣೆ, ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಹಾಕಿ. ಆವಾಗ ಹಸಿ ಸ್ಮೆಲ್ ಇರೋಲ್ಲ ಅರಿಶಿನದ್ದು. ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಎಷ್ಟು ರುಚಿ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಕೈಯಲ್ಲೇ ಕಲಿಸ್ಕೊಂಡೆ, ಮಿಕ್ಸ್ ಮಾಡಿಕೊಂಡೆ. ಅದು ಇದರಲ್ಲಿ ಬೇಗ ಚೆನ್ನಾಗಿ ಬರಲ್ಲ ಅಂತೇಳಿ ಕೈಯಲ್ಲಿ ಮಿಕ್ಸ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಚಿಲ್ಲಿ ಪೌಡ್ರು ಕೂಡ ಯೂಸ್ ಮಾಡ್ಬೋದು ಮೆಣಸಿನ್ಕಾಯಿ ಜೊತೆ, ನಿಜವಾಗ್ಲೂ ಚೆನ್ನಾಗಿತ್ತು. Thank you, bye bye. ಇಷ್ಟ ಆದರೆ ಟ್ರೈ ಮಾಡಿ.